ಮಿರ್ಜಾ ಇಸ್ಮಾಯಿಲ್ ಅವರು ದಿವಾನರಾಗಿದ್ದರಲ್ಲ, ಅವರಿದ್ದಾಗ ದಸರಾ ಆಗ್ತಿತ್ತಲ್ಲ. ನಾಡ ಹಬ್ಬವನ್ನು ನೀವು ನಮ್ಮದು ಅದು ಧಾರ್ಮಿಕ, ಅವರು ನಮ್ಮನ್ನು ಒಪ್ಪುವವರಲ್ಲ, ಬರಬಾರ್ದು ಅಂತ ಹೇಳ್ತೀರಲ್ಲ. ಮುಸ್ಲಿಂ ಮಹಿಳೆಯರು ಬುರ್ಕಾ ಹಾಕಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ, ಕಾಣಿಕೆ ಹಾಕ್ತಾರೆ. ಅವರ ಆಗ ನೀವು ಯಾವನೋ ಕೇಳಿದ ಕುಂಕುಮ ಹೂವು ಮುಡ್ಕೊಳ್ತೀರಾ ಅಂತೇನೋ ಕೇಳಿದ. ಕಲ್ಲಡ್ಕ ಪ್ರಭಾಕರ್ ಭಟ್ರು ಮಾಡಿದ ಯಾಗದಲ್ಲಿ ಹೋಗಿ ಕುತ್ಕೊಂಡಿದ್ದಾನೆ. ವಿಜಯದಶಮಿ ದಸರಾದ ಸಂದರ್ಭದಲ್ಲಿ ಮುಷ್ಟಿ ಯುದ್ಧ, ಆಮೇಲೆ ಮಲ್ಲ ಯುದ್ಧ, ದೃಷ್ಟಿ ಯುದ್ಧ ಅನ್ನೋ ಕಾಳಗಗಳು ನಡೀತದೆ. ಅಲ್ಲಿ ಗ್ರೌಂಡಲ್ಲಿ ಕೊಂಡೋಗಿ ಈ ಲೀಡರ್ಗಳು ಬಿಡಿ, ಇವರು ಹೊಡ್ಕೊಳ್ಳಿ. ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಸ್ತಾಕ್ ಅವರನ್ನು ಕರೆದ, ಲೇಖಕಿ ಅವರನ್ನು ಕರೆದದ ಬಗ್ಗೆ ಬಹುಶಃ ಫಸ್ಟ್ ನಮ್ಮ ಪ್ರತಾಪ್ ಸಿಂಹ, BJPಯ ಮಾಜಿ ಸಂಸದ, ಅವರು ಪ್ರತಿರೋಧವನ್ನು ವ್ಯಕ್ತಪಡಿಸಿ ಹೇಳಿಕೆ ಕೊಟ್ಟರು. ಈಗ ಅದು ಆಗಿ ಸ್ವಲ್ಪ ಹೊತ್ತಿಗೆ ಮಂಗಳೂರಿನ BJPಯ ಮುಸ್ಲಿಂ ನಾಯಕ ಒಬ್ಬ ಫೇಸ್ಬುಕ್ಕಲ್ಲಿ ಅವರು ಬರ್ಕೊಂಡ್ರು. ಅಲ್ಲಿ ಅವರು ಹಿಂದೂ ವಿರೋಧಿ ಅಂತ ಹೇಳಿದರು, ಇಲ್ಲಿ ಇವರು ಮುಸ್ಲಿಂ ವಿರೋಧಿ ಅಂತ ಹೇಳಿದರು. ಅಂದರೆ ಎರಡೂ ಕಡೆ ಹಿಂದೂ ಮತ್ತು ಮುಸ್ಲಿಂ ಯುವಕರನ್ನು ಎಬ್ಬಿಸಿ ಹಾಕಲಿಕ್ಕೆ ಒಂದು ತಂತ್ರ ಆಯಿತು. ನೀವು ಒಂದು ಕಡೆ ಹೇಳ್ತೀರಿ ಅವರನ್ನು, ಅದು ದಸರಾ ಉದ್ಘಾಟನೆಗೆ ಚಾಮುಂಡಿ ದೇವಿ ಇದೆ, ದೇವಸ್ಥಾನ ಇದೆ, ಧಾರ್ಮಿಕ. ಅದು ಧಾರ್ಮಿಕ ಅಲ್ಲ, ಅದು ನಾಡ ಹಬ್ಬ. ನಾಡು ಅಂತಂದರೆ ಎಲ್ಲರನ್ನು ಪಾಲ್ಗೊಂಡು ಮಾಡಿಕೊಂಡು ಬಂದಿದೆ. ಆಗ ನೀವು ರಾಜಮನೆತನದ ಇತಿಹಾಸ ತೆಗೆದರೆ ಮಿರ್ಜಾ ಇಸ್ಮಾಯಿಲ್ ಅವರು ದಿವಾನರಾಗಿದ್ದರಲ್ಲ, ಅವರಿದ್ದಾಗ ದಸರಾ ಆಗ್ತಿತ್ತಲ್ಲ, ಅವರು ಲೀಡರ್ಶಿಪ್ ತಗೊಳ್ತಿದ್ರಲ್ಲ. ಅಲ್ಲಿ ಶಾಹಿ ಬ್ಯಾಂಡ್ ಅಂತಿದೆ, ಈಗಲೂ ಇದೆ ಮುಸ್ಲಿಮರದ್ದು. ಮುಸ್ಲಿಂ ಸಂಗೀತಗಾರರು, ಸಾಹಿತಿಗಳು ಎಲ್ಲರಿಗೂ ಅಲ್ಲಿ ಆ ಪರಂಪರೆಯಲ್ಲಿ ಸ್ಥಾನ ಇತ್ತು, ಕುಸ್ತಿಪಟುಗಳು ಎಲ್ಲರೂ ಇತ್ತು. ಜೊತೆಗೆ ನೀವು ಮೈಸೂರಿನ ಅರಮನೆಯ ವಿನ್ಯಾಸಗಳನ್ನು ನೋಡಿದರೆ ಅದು ಹಿಂದೂ, ರಾಜಸ್ಥಾನಿ, ಆಮೇಲೆ ನಮ್ಮ ಮುಸ್ಲಿಂ, ಬೇರೆ ಬೇರೆ ವಾಸ್ತುಶಿಲ್ಪದ ಕಲೆಗಳನ್ನು ಒಳೆದು ಕಂಪ್ಲೀಟ್ ಸೇರಿಕೊಂಡಿದೆ ಅಲ್ಲಿ. ಅದರ ಜೊತೆಗೆ ಸೈನ್ಯದಲ್ಲಿ ಮುಸ್ಲಿಂ ರೆಜಿಮೆಂಟೇ ಇತ್ತು ರಾಜರದ್ದು. ಈ ಇತಿಹಾಸವನ್ನು ನೀವು ಮಾತಾಡಲಿಕ್ಕಿಲ್ವಾ? ಆಯಿತು. ನಾಡ ಹಬ್ಬವನ್ನು ನೀವು ನಮ್ಮದು ಅದು ಧಾರ್ಮಿಕ, ಅವರು ನಮ್ಮನ್ನು ಒಪ್ಪುವವರಲ್ಲ, ಬರಬಾರ್ದು ಅಂತ ಹೇಳ್ತೀರಲ್ಲ. ಈಗ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತದೆ, ನಾನು ಕೊಡ್ತೇನೆ. ಇವರು ಸುಪ್ರೀಂ ಕೋರ್ಟಿನ ನ್ಯಾಯವಾದಿ ನಜೀರ್ ಅವರನ್ನು ನೀವು ಇದೇ BJP ನಾಯಕರು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಹಿಡಿದು ಮಂಗಳೂರಿನ ಬಹುತೇಕ ದೇವಸ್ಥಾನಗಳಿಗೆ ಕರ್ಕೊಂಡೋಗಿ, ದೇವಸ್ಥಾನದ ಒಳಗೆ ಕರ್ಕೊಂಡೋಗಿದ್ದೀರಲ್ಲ ನೀವು, ಅದು ಹೇಗೆ ಸಾಧ್ಯ ಆಯಿತು? ಅಲ್ಲಿ ನಾಡ ಹಬ್ಬಕ್ಕೆ ಸಲ್ಲದವರು ಇಲ್ಲಿ ದೇವಸ್ಥಾನದಲ್ಲಿ ನಿಮ್ಮ ನೇತೃತ್ವದಲ್ಲಿ ಸಲ್ತಾರೆ.
ಇತ್ತೀಚೆಗೆ ನಾನು ಒಂದು ಪ್ರತಿಭಟನೆಯ ಹಿಂದೂ ಧರ್ಮ ರಕ್ಷಣೆಯ ಸಭೆಗಳಲ್ಲಿ ಅವರು ಮುಸ್ಲಿಂ ಮಹಿಳೆಯರಿಗೆ ಪ್ಲೇ ಕಾರ್ಡ್ ಕೊಟ್ಟು ಕೂತುಗೊಳಿಸಿದ್ದಾರೆ. ಇದು ಹೇಗೆ ಸಾಧ್ಯ? ಇವತ್ತಿಗೂ ಮಂಗಳೂರಿನಲ್ಲಿ ಅವರವರ ನಂಬಿಕೆ, ಮುಸ್ಲಿಂ ಮಹಿಳೆಯರು ಬುರ್ಕಾ ಹಾಕಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ, ಕಾಣಿಕೆ ಹಾಕ್ತಾರೆ. ಅವರ ಆಗ ನೀವು ಯಾವನೋ ಕೇಳಿದ ಕುಂಕುಮ ಹೂವು ಮುಡ್ಕೊಳ್ತೀರಾ ಅಂತ ಏನೋ ಕೇಳಿದ ಬಾನು ಮುಸ್ತಾಕ್ ಅವರ ಪ್ರಕರಣದಲ್ಲಿ. ಹಾಗಿದ್ರೆ ಕುಂಕುಮ ಇದು ಬಿಡಿ, ಬುರ್ಕಾ ಹಾಕಿಕೊಂಡು ಹೋದವರು ದೇವಸ್ಥಾನದ ಲೈನ್ಗಳಲ್ಲಿ ಸಿಗ್ತಾರಲ್ಲ, ಆ ದೇವಸ್ಥಾನ ಅವರ ನಿಷೇಧ ಮಾಡ್ತದಾ? ಅಥವಾ ಇವರು ಪ್ರತಿಭಟನೆ ಮಾಡ್ತಾರ ಅಲ್ಲಿ ಹೋಗಿ ಅವರಿಗೆ ಬಿಡಬಾರ್ದು ಅಂತ? ಅದು ಬಿಡಿ, modi ಯವರು ಡೆಲ್ಲಿ, ಇಂಡಿಯಾದಲ್ಲಿ ಮತ್ತು ವಿದೇಶಗಳಿಗೆ ಹೋದಾಗ ಮಸೀದಿ ಮತ್ತು ದರ್ಗಾಗಳಿಗೆ ನಾನು ಬರೋದಿಲ್ಲ ಅಂತ ಹೇಳಬೇಕಿತ್ತಲ್ಲ. ನಿಮ್ಮ ಇವರು ಬಹುಶಃ ಯಾರು ಸಂಸದೆ ಮಾಜಿ ಸ್ಮೃತಿ ಇರಾನಿ, ಈ ಸ್ಮೃತಿ ಇರಾನಿ ಅವರು ಮೆಕ್ಕಕ್ಕೆ ಹೋಗಿದ್ದಾರೆ. ಅಲ್ಲಿಯೂ ಸರ್ಕಾರದ ಪ್ರತಿನಿಧಿ ಅಂತ ಹೇಳ್ಬೋದು, ಬಟ್ ಮಸೀದಿಗೆ ಹೋಗಿದ್ದಾರಲ್ಲ. ಇಲ್ಲ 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 ನಾನು ಬರೋದಿಲ್ಲ ಅಂತ ಹೇಳಿದಾರಾ? ಅದು ಕೂಡ ಬಹುಶಃ ನಿಮಗೆ ದಾಖಲೆಗಳು ಸಿಗ್ತದೆ. ಜೊತೆಗೆ BJP ರಾಜ್ಯ ನಾಯಕರುಗಳು ಟಿಪ್ಪು ಜಯಂತಿ ಮಾಡಿದ್ದಾರೆ, ಆ ಟಿಪ್ಪುವಿನ ಕಿರೀಟ ಇಟ್ಟುಕೊಂಡಿದ್ದಾರೆ. ಇದೆಲ್ಲವೂ ದಾಖಲಾರ್ಹ ಸಂಗತಿಗಳು. ನಾವೇನೋ ಸುಮ್ಮನೆ ಪಾಲಿಟಿಕಲ್ ಸ್ಟೇಟ್ಮೆಂಟ್ ಅಲ್ಲ, ಎಲ್ಲ ದಾಖಲೆಗಳು ಇದೆ. ಇಲ್ಲಿ ಇಸ್ಲಾಂ ವಿರೋಧಿ ಹೇಳಿ ಮುಸ್ಲಿಂ ಹುಡುಗರನ್ನ ಕೆಣಕುತ್ತಿರುವ BJPಯ ಮಂಗಳೂರಿನ ನಾಯಕ ಕಲ್ಲಡ್ಕ ಪ್ರಭಾಕರ್ ಭಟ್ರು ಮಾಡಿದ ಯಾಗದಲ್ಲಿ ಹೋಗಿ ಕೂತ್ಕೊಂಡಿದ್ದಾನೆ. ಅದು ಬಿಡಿ, ಗಣೇಶೋತ್ಸವಕ್ಕೆ ಹೋಗಿ ಗಣೇಶನ ಮೂರ್ತಿಯ ಪಕ್ಕದಲ್ಲಿ ನಿಂತು ಫೋಟೋ ತೆಗೆಸಿಕೊಂಡಿದ್ದಾರೆ. ಅದು ಬಿಡಿ, ಅವರದು ನೋಡಿದೆ ಫೇಸ್ಬುಕ್ಕಲ್ಲಿ, ದೇವಸ್ಥಾನದ ದೇವರ ಕರೆಕ್ಟ್ ಆ ಪ್ರಧಾನ ದ್ವಾರದ ಹೊರ ಬದಿಯಲ್ಲೇ ನಿಂತು ಮಾಲೆ ಹಾಕ್ಕೊಂಡಿದ್ದಾರೆ. ಮಾಲೆ ಅಂತಂದರೆ ದೇವಸ್ಥಾನದ ಪೂಜಾರಿಗಳು ಹಾಕೋದು. ಅದು ಆ ಮಾಲೆ ಯಾವುದು? ಅದು ದೇವರ ಪ್ರಸಾದ. ಹಾಗಿದ್ದರೆ ಇವರ ಇಸ್ಲಾಂ ಪದ್ಧತಿಯ ಪ್ರಕಾರ ಅವ ದೇವರ ಪ್ರಸಾದವನ್ನು ಸ್ವೀಕರಿಸುವುದು ಸರಿಯೋ? ಇದು ಪ್ರಶ್ನೆ. ಇದರ ಜೊತೆಗೆ ಈ ದೇಶದ ಜಾತ್ಯತೀತ ಪರಂಪರೆ ಪ್ರಾರಂಭದಿಂದಲೂ ಇತ್ತು. ಭಟ್ಕಳದ ಹನುಮ ದೇವಸ್ಥಾನದಲ್ಲಿ ರಥಯಾತ್ರೆ ಮಾಡುವಾಗ ಒಂದು ಮುಸ್ಲಿಂ ಕುಟುಂಬವನ್ನು ಮೆರವಣಿಗೆ ವಾದ್ಯಗೋಷ್ಠಿಯಲ್ಲಿ ಹೋಗಿ ಕರ್ಕೊಂಬರ್ತಾರೆ. ಇವತ್ತಿಗೂ ಚನ್ನಪಟ್ಟಣ ಹನುಮಂತ ದೇವಸ್ಥಾನ, ನಾನು ಪುಸ್ತಕ ಬರೆದಿದ್ದೇನೆ ಉತ್ತರ ಕನ್ನಡದ ಸಾಮರಸ್ಯ ಅಂತ, ಅದರಲ್ಲಿ ಅದು ಬರ್ತದೆ. ಯಾಕೆ ಆ ದೇವಸ್ಥಾನದ ರಥಚಕ್ರಗಳು ಹಾಳಾಗಿ ಬ್ರಿಟಿಷರು ಅದನ್ನು ರಥಯಾತ್ರೆ ಮಾಡಲಿಕ್ಕಿಲ್ಲ ಆರ್ಡ್ರ್ ಮಾಡಿದಾಗ ಅವರು 500 ರೂಪಾಯಿ ಕೊಟ್ಟು ಬಾಂಡ್ ಕೊಟ್ಟು ಆಮೇಲೆ ಚಕ್ರ ಸರಿ ಮಾಡಿಸಿ ಕೊಡ್ತಾನೆ ಒಬ್ಬ ಮುಸ್ಲಿಂ ನಾಯಕ. ಅದಕ್ಕೋಸ್ಕರ ಅವರನ್ನು ಕರೀತಾರೆ ಸುಮಾರು ನೂರಾರು ವರ್ಷಗಳ ಹಿಂದೆ. ಇವತ್ತಿಗೂ ಅವರ ಮನೆಯ ಕುಟುಂಬದ ಯಾವುದೋ ಒಬ್ಬ ಸದಸ್ಯನ ಕರ್ಕೊಂಡು ನಿಲ್ಲಿಸ್ತಾರೆ. ಇವರು ಮಾತು ಮಾತಿಗೆ ಅವರಿಗೆ ನಂಬಿಕೆ ಇಲ್ಲ, ಅವ್ರು ಯಾಕೆ ಬರಬೇಕು, ಇವ್ರು ಯಾಕೆ ಬರಬೇಕು, ಆಯಿತು.
ನಮ್ಮ ಸ್ವರ್ಣವಲ್ಲಿ ಮಠ ಇದೆ, ಇವತ್ತಿಗೂ ಅಲ್ಲಿ ಒಂದು ಅದ್ಭುತವಾದ ಇದಿದೆ. ರಥ ಕಟ್ಟುವುದು ಮುಸ್ಲಿಮರು, ಪಟಾಕಿ ಹೊಡೆಯೋದು ಕ್ರಿಶ್ಚಿಯನ್ನರು, ಎಲ್ಲ ಜಾತಿ ಜನಾಂಗದವರು ಎಲ್ಲರೂ ಸೇರ್ತಾರೆ ರಥೋತ್ಸವಕ್ಕೆ. ಅಂಥದ್ದು ಅನೇಕ ರಥೋತ್ಸವಗಳು ಈ ದೇಶದಲ್ಲಿ ಇವತ್ತಿಗೂ ಇದೆ. ಯಲ್ಲಾಪುರದಲ್ಲಿ ಎರಡು ಒಂದು ದೈವಿ ಕೇಂದ್ರಗಳಿದೆ. ನಾವು ಒಂದು ಕಡೆ ಹಿಂದೂ ಸೈನಿಕನ ಸಮಾಧಿ, ಇನ್ನೊಂದು ಕಡೆ ಮುಸ್ಲಿಂ ಸೈನಿಕನ ಸಮಾಧಿ. ರಾಜರ ಕಾಲದ್ದು, ಬನವಾಸಿ ಅರಸರ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಅರಣ್ಯ ಪ್ರವೇಶ ಮಾಡಿಬಿಡ್ತಾರೆ. ಅದೆಲ್ಲ ದೊಡ್ಡ ಅರಣ್ಯ, ಹೊರಗೆ ಬರದೆ ಆಹಾರ ಇಲ್ಲದೆ ಸಾಯ್ತಾರೆ. ದೇಶಕ್ಕಾಗಿ ಹೋರಾಡಿದ ಒಬ್ಬ ಮುಸ್ಲಿಂ ಮತ್ತು ಹಿಂದೂ ಸ್ನೇಹಿತರು, ಸೈನಿಕರು, ಅವರದ್ದು ದರ್ಗಾವೂ ಇದೆ, ಈಚೆ ದೇವಸ್ಥಾನದ ಥರವೂ ಇದೆ. ನೀವು ಅಲ್ಲಿ ಒಂದು ಕಡೆ ಹೋಗಿ ಬರಲಿಕ್ಕಿಲ್ಲ, ಎರಡಕ್ಕೂ ಹೋಗಬೇಕು. ಇದೆ ಇದೆಲ್ಲ ನೋಡಿ ಯುವಕರನ್ನು, ಇದು ನಾನು ಹೇಳೋದಿಷ್ಟೇ, ಇವರ ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋ ಸ್ಟೇಟ್ಮೆಂಟ್ಗಳು. ನಾನು ಹೇಳೋದು ಯುವಕರಿಗೆ, ಇದರಿಂದ ನೀವು ಕೋಮು ಪ್ರಚೋದನೆಗೆ ಒಳಗಾಗಬೇಡಿ. ನಿಮ್ಮನ್ನು ಪ್ರಚೋದಿಸಿ ನೀವು ಪ್ರತಿಭಟನೆ ಮಾಡಬೇಕು, ನೀವು ಹೋರಾಟ ಮಾಡಿ ಹೊಡೆದಾಟ ಮಾಡಿ ಜೈಲು ಸೇರಿಸಲಿಕ್ಕೆ ಇದು ಮತ್ತೊಂದು ವಿಷಯ ತಂದು ನಿಮ್ಮ ತಲೆಗೆ ತುಂಬುದು. ಹಾಗೇನಾದರೂ ಸಮಸ್ಯೆಯೇ ಇದೆ ಅಂತಾದರೆ ಯುವಕರು ಹೇಳಬೇಕು, ಈ ಪ್ರತಾಪ ಸಿಂಹ, ಈ ಮುಸ್ಲಿಂ ನಾಯಕ ಯಾರೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅವರು ಅಲ್ಲಿ ವಿಜಯದಶಮಿ ದಸರಾದ ಸಂದರ್ಭದಲ್ಲಿ ಮುಷ್ಟಿ ಯುದ್ಧ, ಆಮೇಲೆ ಮಲ್ಲ ಯುದ್ಧ, ದೃಷ್ಟಿ ಯುದ್ಧ ಅನ್ನೋ ಕಾಳಗಗಳು ನಡೀತದೆ. ಅಲ್ಲಿ ಗ್ರೌಂಡಲ್ಲಿ ಕೊಂಡೋಗಿ ಈ ಲೀಡರ್ಗಳು ಬಿಡಿ, ಇವರು ಹೊಡ್ಕೊಳ್ಳಿ, ನೀವು ಚಪ್ಪಾಳೆ ತಟ್ಟಿ, ನೀವು ಹೋಗಬೇಡಿ, ಮುಸ್ಲಿಂ ಯುವಕರು ಹೋಗಬೇಡಿ, ಹಿಂದೂ ಯುವಕರು ಹೋಗಬೇಡಿ. ಇವರ ಹೇಳಿಕೆಗಳನ್ನು ನೀವು ಕೇಳಿಸಿಕೊಳ್ಳೇಬೇಡಿ, ಇದು ನಿಮ್ಮನ್ನು ಪ್ರಚೋದಿಸಲಿಕ್ಕೆ. ಹಾಗಾಗಿ ಮತ್ತೆ ಮತ್ತೆ ಹೇಳ್ತೇನೆ, ಇಂತಹ ಕೋಮು ಪ್ರಚೋದಕ ಹೇಳಿಕೆಗಳಿಗೆ ಯುವ ಶಕ್ತಿ ಬಲಿಯಾಗಬಾರದು. ಯಾರು ಹೇಳ್ತಾನೋ ಅವ ಹೋಗಿ ಮಾಡಿ, ಅವ ಯಾರೋ ಒಬ್ಬ ಇದ್ದಾನಲ್ಲ ಮುಸ್ಲಿಂ ನಾಯಕ, ಅವ ಹೋಗಿ ಪ್ರತಿಭಟನೆ ಮಾಡಲಿ ನೋಡುವ, ಅಲ್ಲಿ ದಮ್ಮಿದ್ರೆ. ಪ್ರತಾಪ ಸಿಂಹ ನಾಯಕ ಹೋಗಿ ಅಲ್ಲಿ ದೇವಸ್ಥಾನದ ಎದುರು, ಅರಮನೆ ಎದುರು ಕೂತ್ಕೊಳ್ಳಿ ನೋಡುವ ಹೋರಾಟಕ್ಕೆ. ಈ ಶೋಭಕ್ಕ ಬಂದು ಬೊಬ್ಬೆ ಹೊಡೆದ್ರಲ್ಲ, ಬೊಬ್ಬೆ ಹೊಡೆದ್ರು ಹೋದ್ರು, ಯಾರನ್ನು ಕೆರಳಿಸಿ ಹೋದ್ರು, ಅವರು ಬಂದು ಅಲ್ಲಿ ಗಲಾಟೆ ಮಾಡ್ತಾರಾ? ಇಲ್ಲ. ಯಾಕೆ ಸುಮ್ಮನೆ ನೀವು ಮೈಸೂರಿನ ಹಿಂದೂ ಯುವಕರನ್ನು, ಮೈಸೂರಿನಲ್ಲಿರೋ ಮುಸ್ಲಿಂ ಯುವಕರನ್ನು ತಾಂಟಿಸಿ ಹಾಕ್ಲಿಕ್ಕ? ಎಲ್ಲ ಯುವಕರಿಗೂ ನಾನು ಹೇಳೋದು, ನೀವು ಇದಕ್ಕೆ ಹೋಗಬೇಡಿ, ಇದು ಪಕ್ಕಾ ರಾಜಕಾರಣ. ರಾಜ್ಯ ಸರ್ಕಾರ ಇಡೀ ಜನತೆ ಸೇರಿ ಅದ್ಭುತವಾಗಿ ಅಲ್ಲಿ ಕಾರ್ಯಕ್ರಮಗಳಾಗ್ತದೆ. ಅಲ್ಲಿಯ ರಾಜರ ಮನೆತನದವರು ಇರ್ತಾರೆ, ಪ್ರತಿನಿಧಿಗಳು ಇರ್ತಾರೆ, ಕಾರ್ಯಕ್ರಮ ಆಗಿಯೇ ಆಗ್ತದೆ, ಚಂದ ಆಗ್ತದೆ. ನೀವು ಸುಮ್ಮನೆ ಈ ದುಶ್ಮನ್ ಗಲಾಟೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ.